ಅನು, ಅನು. ಹಾ ಸುಮಾ, ಆರಾಮ? ನಾನು ಆರಾಮ. ಅಂದಂಗ ಎಲ್ಲಿದಾಳ ನಿನ್ ಗೆಳತಿ? ಇಡೀ ಕಾಲೇಜ್ ತುಂಬ ಆಕಿದ ಸುದ್ದಿ. ಏನು ಏನು ಆಕಿ ಸುದ್ದಿ?
ಅನು.
ಅಣ್ಣ ಬನ್ನಿ, ಯಾವಾಗ ಬಂದ್ರಿ? ಆರಾಮದಿರಾ ಅಣ್ಣ?
ಹಾಮ್ಮ, ನಾ ಆರಾಮದೀನಿ, ನೀ ಆರಾಮದಿಯಾ? ಹೆಂಗಾತವ ಪೇಪರ್? ಅಂದಂಗ ಪ್ರೇಮ ಇಲ್ಲದಳ?
ಅಯ್ಯೋ ಅಣ್ಣ, ಪ್ರೇಮಾಗ ಅದು ಇದು ನಿಂಗ ರೇಖಾ ಮತ್ತು ಸುಷ್ಮಾ ಕರೆದ್ರು ನೋಡು, ಏನು ಕೇಳೋಗು. ಆ ಯಾರು ರೇಖಾ? ಹ್ಞೂ ಹ್ಞೂ ಸರಿ ಆಯ್ತು, ನೀ ಅಣ್ಣನ ಹತ್ರ ಮಾತಾಡು, ನಾನೊಂದು ಸ್ವಲ್ಪ ಕೆಲಸ ಐತೆ, ಹೋಗಿ ಬರ್ತೀನಿ. ಅಣ್ಣ ಹೇಳಿ ಅಣ್ಣ, ನಂದು ಪೇಪರ್ ಚೆನ್ನಾಗೈತಣ್ಣ.
ಮತ್ತ ಪ್ರೇಮ ಇಲ್ಲದಳವ? ಪ್ರೇಮ ಪೇಪರ್ ಬರೆಯಕ್ ಬಂದಿಲ್ಲ ಇವತ್ತು? ಆಕಿ ಇದ್ದಿದ್ದಿಲ್ಲ ಪೇಪರ್?
ಆ ಅಣ್ಣ, ಆಕಿದು ಪೇಪರ್ ಇತ್ತು ಇವತ್ತು, ಎಲ್ರದ್ದು ಇವತ್ತೇ ಇತ್ತು. ಆಕಿಗೇನೋ ಭಾಳ ತಲೆಬೇಕತ್ತಿತ್ತಂತ, ಒಂಚೂರು ಆರಾಮಿಲ್ಲ ಅಂತಂದ್ಲ. ಹಾಗಾಗಿ ಆಕಿ ಒಂದು 10 ನಿಮಿಷ ಲಘುನ ಹೋಗ್ಬಿಟ್ಲು, ಲಘು ಪೇಪರ್ ಕೊಟ್ಟು.
ಹೌದಾ? ಈ ಹಂಗೆ ಮಾಡಕ್ಕೆಲ್ಲಲ್ಲ, ಇನ್ ಎಲ್ಲ ಪೇಪರ್ ಎಲ್ಲ ಕ್ವಶನ್ಸು ಅಟೆಂಡ್ ಮಾಡ್ಯಾಳ ಏನ ಹಂಗ ಹೋಗ್ಬಿಟ್ಲಾ? ಏನಾಗೈತಿ? ಆರಾಮದಳಿಲ್ಲ?
ಅಣ್ಣ ಅಣ್ಣ ಅಣ್ಣ, ಆರಾಮದಾಳ, ಗಾಬರಿ ಆಗಂಥದ್ದೇನಿಲ್ಲ. ಏನೋ ಒಂದು ಸ್ವಲ್ಪ ತಲೆನೋವು ಅಂತ ಹೇಳಿ ಲಘು ಪೇಪರ್ ಕೊಟ್ಲಷ್ಟ. ಅಂದ್ರೆ ಈಸಿ ಇತ್ತಣ್ಣ ಪೇಪರು, ಲ್ಯಾಂಗ್ವೇಜು ಇವತ್ತಿದ್ದಿದ್ದು ಕನ್ನಡ ಇತ್ತು, ಹಾಗಾಗಿ ಲಘು ಹೋದ್ಲು.
ಓ ಹೌದಾ? ಹಂಗಂದ್ರೆ ಆಕಿಗೆ ಏನು ಕಷ್ಟ ಆಗಿರಲ್ಲ ಬಿಡು. ಅದ ಮತ್ತೆ ನಮ್ಮನ್ನ ಹಾಸ್ಟೆಲ್ ಒಳಗೆ ಬಿಡಲ್ಲಲ್ಲವ ಗಂಡ್ಮಕ್ಳನ್ನ, ಅದು ಹೆಣ್ಮಕ್ಳ ಹಾಸ್ಟೆಲ್, ಹಂಗಾಗಿ ಇಲ್ಲೇ ಕಾಲೇಜ್ನಾಗ ಕೊಟ್ಟು ಹೋದ್ರಾತು ಅಂತ ಈ ಟೈಮಿಗೆ ಬಂದೆ. ಆಕೆ ಹೇಳಿದ್ಲು 5 ಗಂಟೆಗೆ ಮುಗೀತೈತೆ ಎಕ್ಸಾಮು ಅಂತ ಹೇಳಿ. ನಾನು ನೋಡಿದ್ರೆ ಒಂದು 5 ನಿಮಿಷ ಲಗುನ ಬಂದೀನಿ, ಆದರೂ ಮತ್ತೆ ಆಕಿಲ್ಲ. ಸರಿ, ಇದನ್ನ ಕೊಟ್ಬಿಡ್ತೀಯಾ ಈ ಬ್ಯಾಗ್ನ ಪ್ರೇಮಾಗ?
ಹಾಂ ಅಣ್ಣ, ಕೊಡ್ರಿ, ಕೊಡ್ತೀನಿ. ಏನಾಯ್ತಣ್ಣ ಇದ್ರೊಳಗ?
ಅವ ತಿನಸಿನ ತಿನ್ಸಿನ ತಿನಸ ಇನ್ನೇನಿಲ್ಲ, ಅವ ಒಂದಷ್ಟು ಚಕ್ಲಿ ಶೇಂಗಾ ಹೋಳ್ಗಿ ಅಂತಂದು ಮಾಡಿ ಕೊಟ್ಟಾಳ ಚಿಕ್ಕಮ್ಮ. ಮತ್ತೆ ಇಚ್ಚಕ್ ಬರ್ತೀನಿ ಅಂದ್ನಲ್ಲ ಹುಬ್ಳಿಗೆ, ಅದಕ್ಕೆ ಒಂದಿಷ್ಟು ಮಾಡಿ ಕಟ್ಕೊಳ್ಸಾಳ, ಕೊಟ್ಬಿಡ್ತೀಯಾನು?
ಹಾಂ ಹಾಂ ಅಣ್ಣ, ಕೊಡ್ತೀನಿ. ಫೋನ್ ಮಾಡಿ ಕರೀಲಣ್ಣ, ಮಾತಾಡ್ತೀರೇನ ಆಕೆ ಜೊತೆಗೆ?
ಏ ಬ್ಯಾಡವ ಪಾಪ, ಅದ್ರಾಗ ಆಕಿದಿರೋದು 4ನೇ ಫ್ಲೋರ್ನಾಗ ರೂಮು, ಅಲ್ಲಿಂದ ಇಳಿದು ಬಂದು ಅದ್ರಾಗ ಲಿಫ್ಟು ಇಲ್ಲ ಅದಕ್ಕೆ, ಪಾಪ ಮತ್ತೆ ಸುಸ್ತಾಗತ್ತ, ಭಾಳ ಪೇಚಾಡ್ತಾಳ ಆಕಿ. ಬ್ಯಾಡ ಬಿಡು, ನೀ ಹೇಳ್ಬಿಡು, ನಾ ಎಲ್ಲ ಫೋನ್ನಾಗ ಮಾತಾಡ್ತೀನಿ. ಬರ್ಲಾವ?
ಅನು ಅನು.
ಯಾಕವ ತಂಗಿ, ಏನಾತ?
ಏನತ್ ಸುಮಾ? ಅನು, ಅದು ಅದು ಪ್ರೇಮ ಪ್ರೇಮ ಬಾತ್ರೂಮ್ ಒಳಗ ತಲೆ ತಿರುಗಿ ಬಿದ್ಬಿಟ್ಟಿದ್ಲಂತ. ಎಲ್ಲಾರು ಆಕಿನ ಕರ್ಕೊಂಡು ದವಾಖಾನಿಗೆ ಹೋಗ್ಯಾರ. ಅಲ್ಲೇ ನಮ್ದು ಹಾಸ್ಟೆಲ್ ಮಗ್ಲೈತಲ್ಲ ಗೌರ್ಮೆಂಟ್ ದವಾಖಾನಿ, ಅದಕ್ಕೆ ಕರ್ಕೊಂಡು ಹೋಗ್ಯಾರ. ಲಘು ಬಾ, ಆಕಿ ಯಾರು ಅವ್ರ ಕಡೆಯವ್ರು ಅಂತ ಕೇಳಕತ್ತಿದ್ರು. ನಾನು ಮತ್ತೆ ಅವ್ರ ಅಣ್ಣ ಬಂದಿದ್ನಲ್ಲ, ನಂಗೆ ಪಟ್ಟಂತ ನೆನಪಾತು, ಅದಕ್ಕೆ ಅವ್ರ ಅಣ್ಣ ಹೇಳೋಣಂತ ಕರ್ಕೊಂಡ್ ಬಂದೆ.
ಏನ್ ಹೇಳಕತ್ತೀವ ನೀನ? ನಮ್ ಪ್ರೇಮ ತಲೆ ತಿರ್ಬಿದ್ದಾಳ, ದವಾಖಾನೆ ಕರ್ಕೊಂಡು ಹೋದ್ರ? ಆಯ್ತು ನಡಿವಾ ನೋಡೋಣ, ಯಾವ ದವಾಖಾನೆ ನಡಿ ನೋಡೋಣ.
ಅಣ್ಣ ಲಘು ಬರ್ರಿ, ಲಘು ಬರ್ರಿ.
ಅನು ಲಘು ಬಾರವಾ, ಯಾಕೆ ನಿಂತಲ್ಲ?
ಅಣ್ಣ ನೀವು ಹೊರಡ್ರಿ, ನಾ ಬಂದೆ. ಅಯ್ಯೋ, ಇದ್ದ ಟೈಮ್ಗೆ ತಲೆ ತಿರುಗಿ ಬೀಳ್ಬೇಕಾ ಈಕಿ? ಏನಾರು ಮಾಡ್ಕೊಂಡ್ಲ ಜೀವಕ್ಕ? ಅಯ್ಯೋ, ಏನು ಹುಡುಗಿ, ಅಷ್ಟು ಹೇಳಿ ನಾನು ಏನು ಮಾಡ್ಕೋಬೇಡ, ಬಂದು ಏನಾರು ಮಾತಾಡೋಣ ಅಂತೇಳಿ. ಏನಾಯ್ತೋ ಏನೋ ಪಾಪ ಅವರಣ್ಣ. ಅಯ್ಯೋ.
ಏನಾಗೈತಂತವ ಅನು?
ಇನ್ನೂ ಏನು ಹೇಳಿಲ್ಲ ಅಣ್ಣ ಡಾಕ್ಟ್ರು. ಬ್ಲಡ್ ಅವೆಲ್ಲ ಡ್ರಾ ಮಾಡ್ಕೊಂಡು ಹೋಗ್ಯಾರ. ಹ್ಞೂ ಅಣ್ಣ, ಇನ್ನೂ ಏನು ಹೇಳಿಲ್ಲ ಡಾಕ್ಟ್ರು, ಬ್ಲಡ್ ಡ್ರಾ ಮಾಡ್ಕೊಂಡು ಹೋಗ್ಯಾರ.
ಹೌದವ? ಹ್ಞೂ ಆತಾಳವ. ಮತ್ತ ಬಂದು ಯಾರು ಚೆಕಪ್ ಮಾಡ್ಲಿಲ್ಲ ಡಾಕ್ಟ್ರ್?
ಇಲ್ಲ ಅಣ್ಣ, ಬರೀ ಡ್ರಿಪ್ಸ್ ಹಾಕ್ ಹೋಗ್ಯಾರ. ಹ್ಞೂ ಅಣ್ಣ, ಡ್ರಿಪ್ಸ್ ಹಾಕ್ ಹೋಗ್ಯಾರ.
ಹೌದನವ? ಹಾಂ ಹಾಂ ಹಾಂ, ಆತಾಳ ಆತ್. ಪ್ರೇಮ, ಏ ತಂಗಿ ಪ್ರೇಮ.
ಅಯ್ಯೋ, ಡಾಕ್ಟ್ರ್ ಬಂದು ಬ್ಲಡ್ ಟೆಸ್ಟ್ ಮಾಡಿಸಿ ನಿಮ್ಮ ತಂಗಿ ಪ್ರೆಗ್ನೆಂಟು ಅಂತ ಏನಾರ ಹೇಳ್ಬಿಟ್ರೆ ಏನು ಮಾಡ್ಬೇಕಪ್ಪ? ಈಗೀಗ ನೋಡಿದ್ರೆ ಇನ್ನೂ ಪ್ರಜ್ಞೆ ಬಂದಿಲ್ಲ. ಅಯ್ಯೋ, ಒಂಚೂರು ಟೈಮ್ ಕೊಟ್ಟಿದ್ರು ದೇವರು, ಏನಾರು ಮಾಡ್ಬೋದಿತ್ತು. ಛೇ. ಪ್ರೇಮ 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 ಪ್ರೇಮ. ಏ ಸುಮ್ಮನೆ ನೀವಿಬ್ರು, ನಿಮ್ಮಿಬ್ಬರನ್ನ ಯಾರು ಬಂದರ್ ಇಲ್ಲಿ? ಯಾಕೆ ಬಂದ್ರಿ ನೀವು? ಸ್ವಲ್ಪ ಜನಕ್ಕೆ ಹಂಗ ಒಳ್ಳೇದ್ ಮಾಡಾರ್ ಕಂಡ್ರ ಆಗಂಗಿಲ್ಲ. ನಾವಿಲ್ಲ ಅಂದಿದ್ರ ಇವತ್ತು ಈಗ ಅಲ್ಲೇ ಬಿದ್ದಿರ್ತಿದ್ಲ ಬಾತ್ರೂಮ್ನಾಗ. ನಿನಗೇನ್ ಗೊತ್ತೈತಿ? ನಾವಿಲ್ಲ ಅಂದಿದ್ರ ಬಾತ್ರೂಮ್ನಾಗ ಬಿದ್ದಿರ್ತಿದ್ಲಿ ಈಗ್ಲೂ. ನಾವ ಈಕಿನ್ ಉಳ್ಸಿದ್ದು. ನಾವ ಉಳ್ಸಿದ್ದು. ಅಬ್ಬಾ, ಆಯ್ತಾಯ್ತು, ನೀವಿಬ್ರು ಪ್ರಾಣ ಉಳಿಸಿರಲ್ಲ, ನಿಮ್ಮ ಕೋಟಿ ಕೋಟಿ ಪುಣ್ಯ ಬಂತು. ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊರಿ.
ಓ, ಒಬ್ಬಿಕ್ ಮಾತಾಡಿದ್ದು ಇನ್ನೊಬ್ಬಿಕ್ ರಿಪೀಟ್ ಮಾಡ್ತಾಳನ?
ಸುಮಾ, ಸುಮಾ, ಒಂದ್ ನಿಮಿಷ ಬಾಯಿಲಿ. ಪ್ರೇಮ, ಏ ಪ್ರೇಮ. ಸುಮಾ, ನೀನು ಅಣ್ಣನ ಕರ್ಕೊಂಡು ಹೊರಗಿರು, ಆ ಇವರಿಬ್ಬರನ್ನೂ ಕರ್ಕೊಂಡು ಹೋಗು. ನಾ ಡಾಕ್ಟರ್ ಬಂದ್ರೆ ಅದೇನಂತ ನಾ ಕೇಳ್ತೀನಿ ಎಲ್ಲ. ಕರ್ಕೊಂಡೋಗ್ ಸುಮಾ.
ಏ ಬೇಡವಾ ಅನು, ನೀವ ಕುಂದ್ರೋರಿ ಹೊರಗ, ನಾನೆಲ್ಲ ಈಕಿ ಜೊತೆಗೆ ಇರ್ತೀನಿ. ನೀವು ಹೋರಿ, ನೀವು ಹೋರಿ, ನೀವು ಹೋರಿ. ಅವರಿಬ್ರು ಮಾತಾಡಿದ್ದ ಮಾತಾಡ್ತಾರಲ್ಲ, ಪ್ರೇಮಾಗ ಡಿಸ್ಟರ್ಬ್ ಆಗುತ್ತೆ. ನೀ ಕರ್ಕೊಂಡೋಗು, ಕರ್ಕೊಂಡೋಗು ಸುಮಾ, ಅನುನು ಕರ್ಕೊಂಡೋಗು, ಅವ್ರಿಬ್ರು ಕರ್ಕೊಂಡೋಗು. ಹೋಗ್ಬರ್ರಿ ನೀವು ಹೊರಗೆ ಕೂತಿರಿ, ಡಾಕ್ಟರ್ ಬಂದ್ರೆ ನಾನಾ ಕೇಳ್ತೀನಿ.
ಅಣ್ಣ, ನೀವ ಕುತ್ಕೊಳ್ರಿ ಹೊರಗ, ನಾ ಇರ್ತೀನಿ ಪ್ರೇಮನ್ ಜೊತೆಗೆ.
ಇಲ್ಲವ್ವ, ನನಗೆ ಸಮಾಧಾನ ಆಗೋದಿಲ್ಲ. ಅವ್ವಗೂ ಅಪ್ಪಗೂ ಫೋನ್ ಮಾಡೀನಿ, ಚಿಕ್ಕಮ್ಮಗೂ ಚಿಕ್ಕಪ್ಪಗೂ ಫೋನ್ ಮಾಡೀನಿ, ನಮ್ಮ ಅಜ್ಜಿ ಅವರೆಲ್ಲರೂ ಬರಕತ್ತಾರ ಇಲ್ಲಿಗೆ.
ಆ ಅಣ್ಣ, ಎಲ್ರಿಗೂ ಫೋನ್ ಮಾಡಿ ಹೇಳಿದ್ರಾ?
ಹ್ಞೂನವ್ವ, ನಂಗಂತೂ ಖರೇನ ಸಮಾಧಾನ ಆಗ್ಲಿಲ್ಲ. ಹಿಂಗೆ ಯಾವತ್ತೂ ಆಗಿದ್ದಿಲ್ಲ. ಹಿಂಗಾಗೈತಂತ ಗೊತ್ತಾದ ಕೂಡಲೇ ನನಗೆ ಸಮಾಧಾನ ಆಗ್ಲಿಲ್ಲ. ಅದಕ್ಕೆ ಎಲ್ರಿಗೂ ಹೇಳಿದೆ. ಅದು ಒಬ್ರಿಂದ ಒಬ್ರಿಗೆ, ಒಬ್ರಿಂದ ಒಬ್ರಿಗಾಗಿ ಎಲ್ಲರೂ ಮನೆಯವರೆಲ್ಲರೂ ಬರಕತ್ತಾರ.
ಅಯ್ಯೋ ಅಣ್ಣ, ಎಂಥ ಕೆಲಸ ಮಾಡಿದ್ರಿ ಯಪ್ಪ. ಅವ್ರು ಬರೋದ್ರಾಗ ಡಾಕ್ಟರ್ ಬಂದು ಹೋಗ್ಬಿಟ್ರೆ ಸಾಕು. ಅಣ್ಣಗೆ ಏನಾರ ಹೇಳ್ತೀನಿ. ಎಲ್ರು ಬಂದ್ರೆ ಏನು ಹೇಳಬೇಕು? ಅಯ್ಯೋ ಪ್ರೇಮ, ಎಂಥ ಕೆಲಸ ಮಾಡ್ಬಿಟ್ಟೆ ಪ್ರೇಮ ನೀನು.
ಏನಿದು, ಪೇಷಂಟ್ ಜೊತೆಗೆ ಇಷ್ಟಕ್ಕೊಂದು ಬಂದಿದ್ದೀರಿ? ಹೊರಗೆ ಹೋಗ್ರಿ ಒಂದಿಷ್ಟು ಜನ.
ಚಿಂಕಿ ಮಿಂಕಿ, ಬರ್ರಿ, ನಾ ಹೊರಗೆ ಇರೋಣ ಬರ್ರಿ. ಹ್ಞೂ ಹ್ಞೂ ಬಂದ್ವಿ, ಹ್ಞೂ ಬಂದ್ವಿ.
ಸರ ಸರ, ಏನಾಗೈತೆ ಸರ ನಮ್ಮ ತಂಗಿಗೆ? ಬ್ಲಡ್ ಟೆಸ್ಟಿಗೆಲ್ಲ ಕಳ್ಸಾರ ಅಂತಂದ್ರು. ಎದಕ್ ಸರ ಇನ್ನ ಆಕಿಗೆ ಪ್ರಜ್ಞೆ ಬಂದಿಲ್ಲ? ಏನಿಲ್ಲ, ಭಾಳ ವೀಕ್ ಅದಾರ, ದೇಹದಾಗ ಶಕ್ತಿ ಇಲ್ಲ, ಹಂಗಾಗಿ ತಲೆ ತಿರುಗಿ ಬಿದ್ದಾರ. ರಿಪೋರ್ಟ್ ಎಲ್ಲ ಬಂದವು, ಅದನ್ನ ನೋಡೇ ಬಂದೆ ಈಗ ನಾನು. ನೀವೇನಾಗ್ಬೇಕು ಇವ್ರಿಗೆ? ನಿಮ್ಗೇನಾಗ್ಬೇಕು ಈ ಹುಡುಗಿ? ಸರ್, ನಾನು ಅವಳು ಅಣ್ಣ ಸರ್. ನೀವೇನಾಗಬೇಕಮ್ಮ?
ಸರ, ಫ್ರೆಂಡ್, ರೂಮ್ಮೇಟ್ ಸರ.
ಆಯ್ತಮ್ಮ, ಆಯ್ತು. ಮತ್ತೆ ಯಾವಾಗಾರ ಈ ತರ ತಲೆ ತಿರುಗಿ ಏನಾರು ಬಿದ್ದಿದ್ರೇನಮ್ಮ? ಯಾಕೆ ಸರ್ ಹಂಗೆ ಕೇಳಕತ್ತೀರಿ? ಏನಾಗಿದೆ ಸರ್ ನನ್ನ ತಂಗಿಗೆ?
ಪ್ರೇಮ, ಪ್ರೇಮ.
ಓ, ಪೇಷಂಟಿಗೆ ಪ್ರಜ್ಞೆ ಬಂತು.
ಅನು, ನಾನು ಯಾವಾಗ ಇಲ್ಲಿಗೆ ಬಂದೆ ಅಣ್ಣ?
ಯಾಕವ್ವ, ಯಾಕಷ್ಟು ಗಾಬರಿ ಅದಿ? ಏನ್ ಮಾಡ್ಕೊಂಡಿವ? ಎಕ್ಸಾಮ್ ಟೆನ್ಷನ್ಯಾಗ ಊಟ ಮಾಡೋದ್ ಬಿಟ್ಬಿಟ್ಟಿ ಅನ್ಸುತ್ತಲ್ಲ, ಅದಕ್ಕ ಹಿಂಗೆಲ್ಲ ಆಗಿರೋದು ನೋಡು. ತಡಿ, ಬರಕತ್ತಾಳ ನಿಮ್ಮ ಅವ್ವ, ನಿಮ್ಮ ಅಪ್ಪ ಇಬ್ರು ಬರಕತ್ತಾರ, ಅಮ್ಮನು ಬರಕತ್ತಾಳ. ಬಂದು ಸರಿಯಾಗಿ ಬೈತಾರ. ಏನ್ ನೀನು ಎಕ್ಸಾಮ್ ಅದಾವಂತ ಹೇಳಿ ಹಿಂಗ ಮಾಡ್ಕೊಳ್ಳೋದು? ಆ ಒಂಚೂರು ಆರೋಗ್ಯದ ಕಡೆಗೆ ಗಮನ ಕೊಡಕ್ ಬರೋದಿಲ್ಲ. ಅಯ್ಯೋ ಇವ್ರೇ, ಬೈಬೇಡಿ ಬೈಬೇಡಿ. ಅವ್ರೇನ್ ಇದನ್ನ ಬೇಕಂತ ಮಾಡ್ಕೊಟ್ಟಿರೋದಲ್ಲ. ಇಂಥ ಟೈಮ್ ಒಳಗೆ ಈ ತರಹ ಆಗೋದೆಲ್ಲ ಸಹಜವಾಗಿರತ್ತ. ತಲೆ ತಿರುಗೋದು, ತಲೆ ಸುತ್ತ ಬಂದ್ ಬೀಳೋದು, ವಾಂತಿ ಆಗೋದು, ಇದೆಲ್ಲ ಕಾಮನ್ನು. ಅಯ್ಯೋ ಸರ, ಅದು ಕಾಮನ್ ಯಾವಾಗ ಆಗುತ್ತಂದ್ರಿ, ಊಟ ಮಾಡ್ಲಿಲ್ಲ ಅಂದಾಗ ಅವೆಲ್ಲ ಕಾಮನ್ ಆಗ್ಬಿಡತ್ರಿ. ಎಕ್ಸಾಮ್ ಟೆನ್ಷನ್ನು ಎಷ್ಟು ತಗೋಬೇಕೋ ಅಷ್ಟು ತಗೋಬೇಕು. ಅದ್ರ ಬದಲು ಓದೋದ್ರ ಸಂಬಂಧ ಎಲ್ಲ ಊಟ, ತಿಂಡಿ, ನೀರು ಕುಡಿಯೋದು ಎಲ್ಲ ಬಿಟ್ಬಿಡ್ತಾಳ್ರಿ. ನಾನಂತೂ ಊರಾಗಿದ್ದಾಗ ಒಂದ್ 40 ಸರಿ ಬೈತಿದ್ದೀನಿ ಡಾಕ್ಟರ್, ನೀರ್ ಕುಡಿ ನೀರ್ ಕುಡಿ ಅಂತಂದು. ಹಿಂಗ ಮಾಡ್ತಾಳ್ರಿ ಯಾವಾಗ್ಲೂನು.
ಅಯ್ಯೋ, ಡಾಕ್ಟ್ರು ಗೊತ್ತಾಗೈತಿ, ಏನ್ ಮಾಡ್ಲಿ? ಅಣ್ಣ, ಅಣ್ಣ, ಅದೇನಂತ ನಾ ಕೇಳ್ತೀನಿ, ನೀ ಹೊರಗಿರಣ್ಣ.
ಅಯ್ಯೋ, ಏನಮ್ಮ ಹಂಗೆ ಹೇಳ್ತೀಯ ನೀನು? ಆ ಈ ತರ ಖುಷಿ ವಿಚಾರನೆಲ್ಲ ಅಣ್ಣಂದ್ರ ಹತ್ರ, ಗಂಡಂದ್ರ ಹತ್ರ, ತಂದೆ ತಾಯಿ ಹತ್ರ ಹೇಳ್ಬೇಕು ಬದ್ಲು. ನೀನು ಫ್ರೆಂಡು ಎಷ್ಟೋ ಆಗ್ಲಿ, ನಿನಗೂ ಇರುತ್ತಾ ಇಲ್ಲಂತಲ್ಲ. ತಡಿಯಮ್ಮ.
ಅಯ್ಯೋ, ಬೋಳ್ಗುಂಡ ಡಾಕ್ಟ್ರು.